ಎಲ್ಲಿ ಬೇಕಾದ್ರೆ ಗುಂಡು ಹೊಡಿರಿ, ಅರೆಸ್ಟ್ ಮಾಡ್ರಿ, ಇಲ್ಲಿಂದ ಮಾತ್ರ ಹೋಗಲ್ಲ. ನಗರದಲ್ಲಿ ರೈತ ಮುಖಂಡರ ಆಗ್ರಹವಾಗಿದೆ. ಮಹಾರಾಷ್ಟ್ರ ಮಾದರಿಯಲ್ಲಿ ನಮಗೂ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರ ನಾನೂರ ಐವತ್ತು ರೂಪಾಯಿ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಇಂದು ಗುರುವಾರ ನಾಲ್ಕು ಗಂಟೆಗೆ ಬೆಳಗಾವಿ ನಗರದ ಎಸ್ ನಿಜಲಿಂಗಪ್ಪ ಸಕ್ಕರೆ ಸಚಿವಾಲಯದ ಮುಂದೆ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು. ಹಾಗೆಯೇ ರೈತರು ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇದ್ದು, ಇದರ ಬಗ್ಗೆ ಸ್ವಲ್ಪನಾದರೂ ರೈತರ ಬಗ್ಗೆ ಕಾಳಜಿ ವಹಿಸಿ ರೈತರು ಬೆಳೆದ ಕಬ್ಬಿಗೆ ಸೂಕ್ತ ಬೆಂಬಲ ಬೆಲೆ ನೀಡಬೇಕು ಅಂತ ಬೆಳಗಾವಿ ಜಿಲ್ಲೆಯ ವಿವಿಧ ತಾಲೂಕಿನಿಂದ ಆಗಮಿಸಿದ ರೈತರು ಆಗ್ರಹಿಸಿದರು.
ಐವತ್ತು ರೂಪಾಯಿಗೆ ಘನ ಸರ್ಕಾರವನ್ನು ಹರಾಜು ಮಾಡಿದ ಕಾರ್ಖಾನೆಯ ಮಾಲೀಕರಿಗೆ, ಐವತ್ತು ರೂಪಾಯಿಗೆ ಹರಾಜು ಹರಾಜು ಮಾಡಿದ ಸಿದ್ದರಾಮಯ್ಯವರಿಗೆ, ಐವತ್ತು ರೂಪಾಯಿಗೆ ಹರಾಜು ಮಾಡಿದ ಕಾರ್ಖಾನೆಯ ಮಾಲೀಕರಿಗೆ ಐವತ್ತು ರೂಪಾಯಿಗೆ ಹರಾಜು.
ಕಬ್ಬಿಣ ಕಬ್ಬಿನ ಬೆಲೆ ನಿಗದಿ ಮಾಡಬೇಕು, ಕಬ್ಬಿನ ಬೆಲೆ ನಿಗದಿ ಮಾಡಬೇಕು. ಕಾರ್ಖಾನೆ ಮಾಲೀಕರು ಕಬ್ಬಿನ ಬೆಲೆ ನಿಗದಿ ಮಾಡ್ರಪ್ಪ, ರೈತರೆಲ್ಲ ಕೊಲ್ಲಾಕ್ ಹೋಗ್ಬೇಡ್ರಪ್ಪ, ಕಬ್ಬಿನ ಬೆಲೆ ನಿಗದಿ ಮಾಡ್ರು, ಕಬ್ಬಿನ ಬೆಲೆ.
ಕಬ್ಬಿನ ಬೆಲೆ ನಿಗದಿ ಮಾಡದೆ ಕಾರ್ಕಿತ್ತಂತ ಜಿಲ್ಲಾಧಿಕಾರಿಗೆ, ಕಬ್ಬಿನ ದರ ಘೋಷಣೆ ಮಾಡದಂತೆ ಮಾಡದೆ ಕಾಲ್ಕಿತ್ತಂತ ಜಿಲ್ಲಾಧಿಕಾರಿಗೆ, ಕಬ್ಬಿನ ಬೆಲೆ ನಿಗದಿ ಮಾಡುವಲ್ಲಿ ವಿಫಲವಾದಂತ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು.
ರೈತರ ಪ್ರತಿಭಟನೆಗೆ ಹೆದರಿ ಬಾರದಂತ ಶುಗರ್ ಕಮಿಷನರ್ಗೆ, ರೈತರ ಪ್ರತಿಭಟನೆಗೆ ಹೆದರಿ ಬಾರದಂತ ರೈತ ಶುಗರ್ ಕಮಿಷನರ್ಗೆ.
ತಕ್ಷಣ ಶುಗರ್ ಕಮಿಷನರ್ ಬರಲೇಬೇಕು. ರೈತ ವಿರೋಧಿ ಬೆಲೆ ನಿಗದಿ ಮಾಡದೇ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ, ಕಬ್ಬಿನ ಬೆಲೆ ನಿಗದಿ ಮಾಡದೇ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ, ರೈತ ವಿರೋಧಿ ಸರ್ಕಾರಕ್ಕೆ, ಬೆಲೆ ನಿಗದಿ ಮಾಡದ ಜಿಲ್ಲಾಡಳಿತಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಕಾರ್ಖಾನೆ ಮಾಲೀಕರು ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು, ಶುಗರ್ ಕಮಿಷನರ್ ಬರಲೇಬೇಕು.
ಹಾ, ನಿಮ್ಮ ಮಾತಿಗೆ ಕಿಮ್ಮತ್ ಕೊಡ್ರಣ.